ನಮಸ್ತೆ ಸ್ನೇಹಿತರೆ, ಚುನಾವಣೆ ಹತ್ತಿರ ಬಂತು. ಮತದಾರರ ಪಟ್ಟೀಲಿ ನಿಮ್ಮ ಹೆಸರು ಸರಿಯಾಗಿದೆಯಾ ತಿಳ್ಕೊಳ್ಳೋದು ಹೇಗೆ? ಹಾಗಾದರೆ ವಿಡಿಯೋ ನೋಡಿ. ಈಗ ಕಾಣಿಸ್ತಿರೋ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಇದನ್ನು ಡಿಸ್ಕ್ರಿಪ್ಷನಲ್ಲೂ ಕೊಟ್ಟಿರ್ತೀನಿ. ಒಮ್ಮೆ ನೀವು ಈ ಲಿಂಕ್ನ ನಿಮ್ಮ ಮೊಬೈಲಲ್ಲಿ ಓಪನ್ ಮಾಡಿದ್ಮೇಲೆ ಈ ಥರ ಪೇಜು ಕಾಣಿಸುತ್ತೆ ನಿಮಗೆ. ನಂತರ ಅಲ್ಲಿ ಹೋಗಿ ನೀವು ಭಾಷೆ ಆಯ್ಕೆ ಮಾಡ್ಕೋಬೇಕು. ನಾನಿಲ್ಲಿ ಕನ್ನಡ ಭಾಷೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ನಂತರ ನೀವು ಎಪಿಕ್ ಸಂಖ್ಯೆ, ಅಂದರೆ ನಿಮ್ಮ ವೋಟರ್ ಐಡಿ ನಂಬರನ್ನು ಇಲ್ಲಿ ನಮೂದಿಸಬೇಕು. ಈಗ ನೀವು ರಾಜ್ಯವನ್ನು ಆಯ್ಕೆ ಮಾಡ್ಕೋಬೇಕು. ನಾನಿಲ್ಲಿ ಕರ್ನಾಟಕ ರಾಜ್ಯವನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಎಲ್ಲ ವಿವರಗಳನ್ನ ನಮೂದಿಸಿದ ನಂತರ ಕೆಳಗಡೆ ಕ್ಯಾಪ್ಚಾದಲ್ಲಿ ಮೇಲೆ ಏನು ಕಾಣಿಸ್ತಿದೆಯೋ ಅದೇ ಅಕ್ಷರಗಳನ್ನ ಮತ್ತೆ ನೀವು ನಮೂದಿಸಬೇಕು. ನಂತರ ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಒಮ್ಮೆ ಸರ್ಚ್ ಬಟನ್ನ ಒತ್ತಿದ ತಕ್ಷಣ ಕೆಳಗಡೆ ನಿಮಗೆ ನಿಮ್ಮ ವಿವರಗಳು ತೋರಿಸುತ್ತೆ. ಅಲ್ಲಿ ವ್ಯೂ ಡೀಟೇಲ್ಸ್ ಅಂತ ಬಟನ್ ಇರುತ್ತೆ. ಅದ್ರ ಮೇಲೆ ಒಮ್ಮೆ ಒತ್ತಿದರೆ ನಿಮಗೆ ಇನ್ನೂ ವಿವರವಾಗಿ ನಿಮ್ಮ ಮಾಹಿತಿಗಳು ಸಿಗುತ್ತೆ. ಇನ್ಯಾಕೆ ತಡ? ಲಿಂಕ್ ಓಪನ್ ಮಾಡಿ, ಡೀಟೇಲ್ಸ್ ತಿಳ್ಕೊಳ್ಳಿ. ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.